ಈ ಒಂದು ಐಕ್ಯ ಆದಂಥ ಸ್ಥಳಕ್ಕೆ ಬಂದೀವಿ ನಾವು. ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕು ವಿವಿಧ ಹಳ್ಳಿಗಳಿಂದ ಬಂದಿರ್ತಕ್ಕಂಥ ಒಂದು ಐಕ್ಯ ಸ್ಥಳ ಅಂದ್ರೆ ಯಾವ ರೀತಿಯಾಗಿರಬೇಕು? ಒಂದು ಸಮಾಜದಲ್ಲಿ ಪ್ರತಿಯೊಂದು ಸಮಾಜದ ಐಕ್ಯ ಸ್ಥಳಗಳು, ಅವ್ರ ಗುರುಗಳ ಸ್ಥಳಗಳು ನೋಡಿದ್ರೆ, ಈ ನಮ್ಮ ಸ್ಥಳಕ್ಕೆ ಬಂದು ನೋಡಿದಾಗ ನಮಗೆ ಒಂದು ಥರ ಮುಜುಗರ. ಯಾಕಪ್ಪ, ಒಂದು 12ನೇ ಶತಮಾನದಲ್ಲಿ ಶ್ರೇಷ್ಠ ಇದ್ದಿದ್ದಂಗೆ ಹೇಳುವಂಥ ಒಬ್ಬ ಶ್ರೇಷ್ಠ ವಚನಕಾರರು ನಮ್ಮ ಗುರುಗಳು, ಅವ್ರದ್ದೇ ಒಂದು ಐಕ್ಯ ಸ್ಥಳ ಈ ಥರ ನೋಡೋಕೆ ನಮಗೆ ಒಂಥರ ಮುಜುಗರ ಅನ್ನಿಸ್ತಾ ಇದೆ. ಯಾಕಂದ್ರೆ ನಾವು ಬಂದಿಲ್ಲ, ಫಸ್ಟ್ ಟೈಮ್ ಬಂದಿದ್ದು ಇಲ್ಲಿಗೆ. ಈ ಐಕ್ಯ ಸ್ಥಳ ಅದನ್ನು ಭಾರಿ ಅದಂತ ಮಾಡಿದ್ದೆವು. ಇಲ್ಲಿ ಬಂದು ನೋಡಿದಾಗ ಇದ್ರದ್ದು ಹಾಲಾತೆಲ್ಲ ಗೊತ್ತಾಯಿತು. ಹಾಗಾಗಿ ನಮ್ಮ ಎಲ್ಲ ಸಮಾಜದ ರಾಜಕೀಯ ಮುಖಂಡರು, ರಾಜಕೀಯ ಧ್ವನಿ ಎತ್ತಲಿಕ್ಕೆ ನಮ್ಮ ಯಾರೂ ಇಲ್ಲ. ಯಾಕಿಲ್ಲಪ್ಪ ಅಂತ ನಮ್ಮ ಸಮಾಜದಲ್ಲಿ ಒಗ್ಗಟ್ಟೇ ಇಲ್ಲ. ಒಗ್ಗಟ್ಟಿದ್ದಾಗ ಒಂದು ರಾಜಕೀಯವಾಗಿ ಬಲಿಷ್ಠವಾದಾಗ ಒಂದು ಇಂಥ ಸ್ಥಳಗಳು ಅಭಿವೃದ್ಧಿ ಆಗ್ಲಿಕ್ಕಾಗುತ್ತೆ. ಯಾಕಂದ್ರೆ ರಾಜಕೀಯ ಒತ್ತಡ ಹೇರಿದಾಗ ಸರ್ಕಾರ ಕೊಟ್ಟರೆ ಇಂಥ ಅಭಿವೃದ್ಧಿ ಕೆಲಸಗಳು ಆಗ್ಲಿಕ್ಕೆ ಸಾಧ್ಯ. ಅದಕ್ಕಾಗಿ ನಾವು ಯಾವುದೇ ಇರಲಿ ಪಕ್ಷ ಭೇದವನ್ನು ಮರೆತು ನಮ್ಮ ಸಮಾಜದ ಗುರುಗಳ ಐಕ್ಯ ಸ್ಥಳವನ್ನು ಎಲ್ಲರೂ ಕೂಡಿ ಒಂದು ಅಭಿವೃದ್ಧಿ ಪಡಿಸ್ಬೇಕಂತ ತಮ್ಮ ಎಲ್ಲ ಸಮಾಜದ ರಾಜಕೀಯ ಮುಖಂಡರಿಗೂ ಮತ್ತು ಎಲ್ಲ ಮುಖಂಡರಿಗೂ ಸಹ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಈ ಒಂದು ಐಕ್ಯ ಸ್ಥಳವನ್ನು ಇನ್ನೊಂದಿಷ್ಟು ಅಭಿವೃದ್ಧಿ, ಈಗ ಹೆಂಗೆ ಕೂಡಲ ಸಂಗಮ ಆಗ್ಯದ ಆ ಸಿಸ್ಟಮ್ ಒಂದು ಐಕ್ಯ ಸ್ಥಳವನ್ನು ಅಭಿವೃದ್ಧಿ ಪಡಿಸ್ಬೇಕಂತೇಳಿ ತಮ್ಮ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ನನ್ನ ಮಾತು ವಿರಾಮ.